Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕುಂದೂರು ಆ, ಶ್ರೀ ರಸ ಸಿದ್ದೇಶ್ವರ ಆ, ಮಠದಲ್ಲಿ ವಿಶೇಷವಾಗಿ ನಡೆದಂತಹ ಕಾರ್ಯಕ್ರಮ, ಧಾರ್ಮಿಕ ಪೂಜಾ ವಿಧಿವಿಧಾನಗಳ ಕಾರ್ಯಕ್ರಮದಲ್ಲಿ ಕನಕಪುರ ದೇಗುಲ ಮಠದ ಕಿರಿಯ ಶ್ರೀಗಳಾದಂತಹ ಶ್ರೀ ಚನ್ನಬಸವ ಸ್ವಾಮೀಜಿಗಳವರಿಗೆ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಹಾಗೂ ಮಳವಳ್ಳಿ ತಾಲೂಕು ಆ, ಬಸವ ಕೇಂದ್ರದ ವತಿಯಿಂದ ಅವರಿಗೆ ಅಭಿನಂದನೆ ಮತ್ತು ಆತ್ಮೀಯವಾಗಿ ಸನ್ಮಾನವನ್ನು ಮತ್ತು ಗೌರವವನ್ನು ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ನಂಜುಂಡ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಹಾಗೂ ಅನೇಕ ಹರಗುರು ಚರಮೂರ್ತಿಗಳು ಸಹ ಭಾಗವಹಿಸಿದ್ದರು. ಕುಂದೂರು ಬೆಟ್ಟದಲ್ಲಿ ನಡೆದಂತಹ ಈ ಭವ್ಯ ವೇದಿಕೆಯ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆ, ನಡೆದಂತಹ ಆ, ಅನೇಕ ಹರಗುರು ಚರಮೂರ್ತಿಗಳ ಕಾರ್ಯಕ್ರಮದಲ್ಲಿ ಚನ್ನಬಸವ ಸ್ವಾಮೀಜಿಗಳಿಗೆ ಡಾಕ್ಟರೇಟ್ ಪದವಿ ನೀಡಿದ ಸಂದರ್ಭದಲ್ಲಿ ಅವರಿಗೆ ಎಲ್ಲರೂ ಅನೇಕ ಹರಗುರು ಚರಮೂರ್ತಿಗಳು ಸೇರಿದಂತೆ ಆ, ಮಂಡ್ಯ ಜಿಲ್ಲಾ ಬಸವ ಕೇಂದ್ರ, ಮಳವಳ್ಳಿ ತಾಲೂಕು ಜಿಲ್ಲಾ ಬಸವ ತಾಲೂಕು ಬಸವ ಕೇಂದ್ರದ ಅನೇಕ ಪದಾಧಿಕಾರಿಗಳು, ಮುಖಂಡರುಗಳು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಹ ಸಲ್ಲಿಸಿದರು. ಇಲ್ಲಿನ ಪ್ರಕೃತಿಯ ಆ, ನೆರಳಿನಲ್ಲಿ ಸುತ್ತೂರುವಂತಹ ಪರಿಸರ, ಸುಂದರವಾದ ಪರಿಸರದ ನೆಲದಲ್ಲಿ ಆ, ಇರುವಂತಹ ಈ ಮಠದಲ್ಲಿ ನಡೆದಂತಹ ಈ ಕಾರ್ಯಕ್ರಮ ಬಹಳ ಭಕ್ತಾದಿಗಳನ್ನು, ಬಸವ ಭಕ್ತರುಗಳನ್ನು ಮತ್ತು ಹರಗುರು ಚರಮೂರ್ತಿಗಳನ್ನು ಮತ್ತು ಮಠದ ಭಕ್ತಾದಿಗಳನ್ನು ಇಲ್ಲಿಗೆ ಕರೆತರುವಲ್ಲಿ ಯಶಸ್ವಿಯಾಗಿತ್ತು. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ, ಸುಂದರವಾಗಿ ಪ್ರಸಾದ ವಿನಿಯೋಗದೊಂದಿಗೆ ಮತ್ತು ಪೂಜಾ ಕಾರ್ಯಗಳ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ, ಮಠದ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅನೇಕ ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ನೆರವೇರಿತು. ಆ ಕಾರ್ಯಕ್ರಮದಲ್ಲಿ ಚನ್ನಬಸವ ಸ್ವಾಮೀಜಿಗಳಿಗೆ ಡಾಕ್ಟರೇಟ್ ಪದವಿ ಬಂದಿರುವ ಹಿನ್ನೆಲೆಯಲ್ಲಿ ಅವರಿಗೆ ಸನ್ಮಾನ ಮಾಡಿದ ಹಿನ್ನೆಲೆಯಲ್ಲಿ ಆ ಸಂದರ್ಭದಲ್ಲಿ ಬಸವಪ್ರಿಯ ನಾಗರಾಜು, ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರು ಹಾಗೂ Bengaluru charitable trust Basavadharma charitable trust ಅಧ್ಯಕ್ಷರಾದಂತಹ ಬಸವಪ್ರಿಯ ನಾಗರಾಜು ಮತ್ತು ರಾಜ್ಯ ಸಂಚಾಲಕರು, ಬಸವಧರ್ಮದ ಬಗ್ಗೆ ರಾಜ್ಯ ಸಂಚಾಲಕರು ಆ, ಸೇರಿದಂತೆ ಮಳವಳ್ಳಿ ತಾಲೂಕು ಬಸವ ಕೇಂದ್ರ ಅಧ್ಯಕ್ಷರಾದಂತಹ ಆ, ತೋ ತೊಟ್ಟಿಮನೆ ಚನ್ನಪ್ಪನವರು ಸಹ ಮತ್ತು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಸ್ವಾಮಿ ಮತ್ತು ಮಾಗನೂರು ಆ, ಸೋಮಶೇಖರ್ ಉಪಾಧ್ಯಕ್ಷರುಗಳು ಆ, ಮತ್ತು ನಟರಾಜು ಭುವನಹಳ್ಳಿ, ಆ, ಬಿಜಿಪುರ ನಾಲ್ ರೋಡ್ ಸಮಿತಿಯ ಅಧ್ಯಕ್ಷರುಗಳು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಆ, ಚನ್ನಬಸವ ಸ್ವಾಮೀಜಿಗಳಿಗೆ ಅಭಿನಂದನೆಗಳನ್ನು ಸಹ ಸಲ್ಲಿಸಲಾಯಿತು. ಮತ್ತು ಅವರಿಗೆ ಡಾಕ್ಟರೇಟ್ ಪದವಿ ಬಂದಿರುವುದರ ಬಗ್ಗೆ ಎಲ್ಲರೂ ಕೂಡ ಬಹಳಷ್ಟು ಜನ, ಬಹಳಷ್ಟು ಭಕ್ತಾದಿಗಳು, ಮಠದ ಭಕ್ತರು, ಕನಕಪುರ ದೇಗುಲ ಮಠದ ಭಕ್ತಾದಿಗಳು ಕಿರಿಯ ಶ್ರೀಗಳನ್ನು ಅಭಿನಂದಿಸುವ ಜೊತೆಗೆ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಲಾಯಿತು.
ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲ ಧ್ವನಿ ಹವಳ ಮತ್ತು ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ನ ಯೂಟ್ಯೂಬ್ನಲ್ಲಿ ನೋಡ್ತಾ ಇರಿ. ಒಂದ್ಸರಿ ಲೈಕ್ ಮಾಡೋದನ್ನಾಗಲಿ, ಸಬ್ಸ್ಕ್ರೈಬ್ ಮಾಡೋದನ್ನಾಗಲಿ, ಒಮ್ಮೆ ಮಾತ್ರ ಸಬ್ಸ್ಕ್ರೈಬ್ ಮಾಡೋದನ್ನಾಗಲಿ ಮರಿಬೇಡಿ. ಒಂದ್ಸರಿ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಇಷ್ಟವಾದ ವಿಡಿಯೋಗಳ ಬಗ್ಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾ ಇರಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋಗಳು ಇಷ್ಟ ಆದರೆ ನಮಸ್ಕಾರ.
ಕುಡಿವ ನೀರೇ ತೀರ್ಥ ತಿನ್ನುವ ರೊಟ್ಟಿ ಶಿವನ ಪ್ರಸಾದವೋ, ಕುಡಿವ ನೀರೇ ತೀರ್ಥ ತಿನ್ನುವ ರೊಟ್ಟಿ ಶಿವನ ಪ್ರಸಾದವೋ, ಶ್ರಮದ ಬೆವರೇ ಸ್ನಾನ ದುಡಿತದ ಹಾಡೆ ಮಹಾ ಮಂತ್ರವು, ಪ್ರಕೃತಿಯೇ ಗುರು ಗಗನಲಿಂಗವು, ಜಗವೇ ಕೂಡಲ ಸಂಗಮ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.